ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ಟೊಮೊಟೊ ದೋಸೆಯನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಮೊದಲಿಗೆ ನಾನು ಒಂದು ಲೋಟ ಅಕ್ಕಿಯನ್ನು ಒಂದು ನಾಲ್ಕು ಗಂಟೆ ಟೈಮ್ ಮುಂಚೆ ನೆನೆಸಿ ಇಟ್ಟಿದ್ದೆ. ಅದನ್ನು ಇವಾಗ ನೆನೆದಿದೆ. ಅದನ್ನು ತೊಳೆದು ಒಂದೆರಡು ಮೂರು ಸತ ತೊಳೆದು ಬಿಟ್ಟು ನೀರನ್ನು ಬಗ್ಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಮಿಕ್ಸಿ ಜಾರ್ನೊಳಗೆ ಮೂರು ಬ್ಯಾಡಗಿ ಮೆಣಸಿನಕಾಯಿ, ಮೂರು ಒಣಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಬೇಕು. ನಂತರ ಕೊಬ್ಬರಿ ಒಂದು ಸ್ವಲ್ಪ, ಒಂದೆರಡು ಇಡಿ ಅಷ್ಟು ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು, ದೊಡ್ಡದಾಗಿರೋ ಟೊಮೊಟೊ ಹಣ್ಣು ಎರಡನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಹಣ್ಣು ಎಷ್ಟು ಅಂದರೆ ನಾನು ಅಕ್ಕಿ ಎಷ್ಟು ತಗೊಂಡಿರ್ತೀನೋ ಅಷ್ಟು ಟೊಮೊಟೊ ಹಣ್ಣನ್ನು ಹಾಕ್ತೀನಿ ಯಾವಾಗ್ಲೂ. ಇವಾಗಲೂ ಕೂಡ ಹಾಗೆ ಹಾಕಿದ್ದೀನಿ. ಇವಾಗ ಅಕ್ಕಿ ತೊಳೆದಿರೋದನ್ನು ಕೂಡ ಅದರೊಳಗೆ ಮಿಕ್ಸಿ ಜಾರ್ನೊಳಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇವಾಗ ನುಣ್ಣಗೆ ರುಬ್ಬಿರೋದಾಗಿದೆ. ಅದನ್ನು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಒಂದು ಬಟ್ಲಿಗೆ ಹಾಕಿಬಿಟ್ಟು ನಂತರ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಅದರೊಳಗೆ ಹಾಕಬೇಕು, ಅದನ್ನು ಹಾಕ್ತೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಇವಾಗ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿರೋದ್ಮೇಲೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆಯನ್ನು ಮುಚ್ಚಿಟ್ಬಿಡೋಣ. ರಾತ್ರಿನೇ ಇದನ್ನು ರುಬ್ಬಿ ಇಟ್ಕೊಂಡಿರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ತಿರ್ಗಾ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಬೇಕಾಗುತ್ತೆ. ಅದನ್ನು ಅದು ಕಲಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೌಟ್ ತಗೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಹಿಡಿಸುತ್ತೆ, ನೀರನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕಿದ್ದಾದಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಂತರ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದು. ಕಡಲೆಬೇಳೆ ಒಂದೆರಡು ಟೀ ಸ್ಪೂನ್ನಷ್ಟು ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನೀರು ಹಿಡಿಸುತ್ತೆ, ಇನ್ನೊಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಿಡಿಸುತ್ತೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆಗೆ ಯಾವ ಥರ ಹದದಲ್ಲಿರಬೇಕೋ ಅಷ್ಟು ಹದದಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ತಿರ್ಗಾ ಒಂದು ಐದಾರು ಸೌಟ್ನಷ್ಟು ಬೇರೆ ಬಟ್ಲಿಗೆ ಹಾಕ್ಕೊಂಡು ಇಟ್ಕೊಂಡೆ. ಏತಕ್ಕೆ ಅಂದರೆ ಅದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದನ್ನ ಅದಕ್ಕೆ ಹಾಕೋಕ್ಕೆ. ಈರುಳ್ಳಿ ಹಾಕದಲ್ಲೇ ದೋಸೆನೂ ಮಾಡ್ತಾಯಿದ್ದೀನಿ, ಈರುಳ್ಳಿ ಹಾಕಿ ಕೂಡ ದೋಸೆನ ಮಾಡಿ ತೋರಿಸ್ತೀನಿ. ಇವಾಗ ಈರುಳ್ಳಿ ಹಾಕಿ ಮಾಡಿರೋ ದೋಸೆನ ತೋರಿಸ್ತಾ ಇದ್ದೀನಿ. ಒಲೆ ಮೇಲೆ ಹೆಂಚಿಟ್ಟಿದ್ದೀನಿ. ಅದು ಹೆಂಚು ಕಾಯಬೇಕು. ಹೆಂಚು ಕಾದ ನಂತರ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಚುಮ್ಕಿಸಿದ್ರೆ ಹೆಂಚು ಕಾದಿರೋದು ಗೊತ್ತಾಗುತ್ತೆ. ನಂತರ ಎಣ್ಣೆಯನ್ನು ಹಾಕಿ ಸ್ವಲ್ಪ ಸವರೋಣ. ಅದು ಎಣ್ಣೆ ಮೇಲೆ, ಹೆಂಚಿನ ಮೇಲೆ ಎಣ್ಣೆ ಹಾಕಿ ಸವರ್ಬಿಟ್ಟು ನಂತರ ದೋಸೆ ಹಿಟ್ಟನ್ನು ದೋ ಹೆಂಚಿನ ಮೇಲೆ ಹುಯ್ಬೇಕು. ಅದು ನೀರಾಗಿರೋದ್ರಿಂದ ನೀರು ದೋಸೆಗೆ ನಾವು ಹುಯ್ದಂಗೆ ಕೂಡ ಅದನ್ನು ಹುಯ್ಬೇಕಾಗುತ್ತೆ. ಅದು ಅದ್ರ ಮೇಲೆ ಆಮೇಲೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಅದು ಬೇ ಬೆಂದಿದ್ದಾದಮೇಲೆ ಅದನ್ನು ತಿರುವಾಕಿ ಕೂಡ ಅದನ್ನು ತಿರುವಾಕಿ ಕೂಡ ಮಾಡ್ಕೋಬೋದು, ಇಲ್ಲ ಹಾಗೆ ಕೂಡ ತೆಗಿಬೋದು. ತಿ ಬೇಕಿದ್ದವ್ರು ತಿರುವಾಕೊಂಡು ತಿನ್ಬೋದು, ಬೇಡ ಅಂದವ್ರು ಹಾಗೆ ತೆಗೆದು ತಿನ್ಬೋದು. ಟೊಮೊಟೊ ದೋಸೆ ರೆಡಿ. ಇವಾಗ ಇನ್ನೊಂದು ದೋಸೆನೂ ಹುಯ್ದಿದ್ದೀನಿ, ಅದನ್ನು ಕೂಡ ಹಾಗೆ ಸುಟ್ಟಿದ್ದಾದಮೇಲೆ ತೆಗಿತಾ ಇದ್ದೀನಿ. ಇವಾಗ ಎರಡು ದೋಸೆ ಹುಯ್ದು ತೋರಿಸಿದ್ದಾಗಿದೆ. ಎರಡು ದೋಸೆ ಹುಯ್ದಿದ್ದೀನಿ. ಇವಾಗ ಟೊಮೊಟೊ ದೋಸೆ ರೆಡಿ. ಇದಕ್ಕೆ ಚಟ್ನಿ ಪುಡಿ ಬೇಕಿದ್ದರೆ ಚಟ್ನಿ ಪುಡಿ ನಂಚ್ಕೋಬೋದು, ಇಲ್ಲ ಚಟ್ನಿ ರುಬ್ಬಿದ್ರೆ ಚಟ್ನಿ ಕೂಡ ನಂಚ್ಕೋಬೋದು. ಇದಕ್ಕೆ ಖಾರ ಹಾಕಿದ್ದೀವಿ, ಬೇಕಿದ್ದವರು ಚಟ್ನಿನೋ ಚಟ್ನಿ ಪುಡಿನೋ ಏನು ಬೇಕಾದರೂ ನಂಚ್ಕೊಂಡು ತಿನ್ಬೋದು. ಇವಾಗ ಟೊಮೊಟೊ ದೋಸೆ ರೆಡಿ. ಇದಕ್ಕೆ ಒಂದು ತಟ್ಟೆಗೆ ಸರ್ವ್ ಮಾಡೋಣ. ಚಟ್ನಿ ಪುಡಿ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಸ ಇವಾಗ ಟೊಮೊಟೊ ದೋಸೆ ರೆಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ.